ಬಯಲೂರು ಎಂಬ ಚಿಕ್ಕ ಹಳ್ಳಿಯಲ್ಲಿ ರಾಜು ಎಂಬಾತನು ಒಂದು ದಿನಸಿ ಅಂಗಡಿಯನ್ನು ಇಟ್ಟುಕೊಂಡಿದ್ದ. ಆ ಹಳ್ಳಿಯಲ್ಲಿ 70% ಜನಸಾಮಾನ್ಯರ ಜೊತೆ ವ್ಯಾಪಾರವನ್ನು ಹೊಂದಿದ್ದನು. ಪ್ರತಿದಿನ 2000 ವ್ಯಾಪಾರವನ್ನು ಮಾಡುತ್ತಿದ್ದ. ಜೊತೆಗೆ ತನ್ನ ಸಹಾಯಕ್ಕೆ ಶ್ರವಣ ಎಂಬ ವ್ಯಕ್ತಿಯನ್ನು ತನ್ನ ಕೂಲಿಯ ಆಳಾಗಿ ಇಟ್ಟುಕೊಂಡಿದ್ದನು. ಅವನಿಗೆ ದಿನನಿತ್ಯ 30 ರೂಪಾಯಿಯಂತೆ ದಿನಗೂಲಿಯನ್ನು ಕೊಡುತ್ತಿದ್ದ. ಹಳ್ಳಿಯ ಮುಕ್ಕಾಲು ಭಾಗದಷ್ಟು ಜನರಿಗೆ ಇವನ ಅಂಗಡಿಯಿಂದಲೇ ದಿನಸಿ ಪದಾರ್ಥ ಹಾಗೂ ಸಾಮಗ್ರಿಗಳನ್ನು ಪೂರೈಸುತ್ತಿದ್ದ. ಹೀಗೆ ವ್ಯಾಪಾರ ಚೆನ್ನಾಗಿ ನಡೆಯುತ್ತಾ ಒಂದು ತಿಂಗಳು ಕಳೆಯಿತು. ನಂತರ ಒಂದು ದಿನ ಅಂಗಡಿಯ ಮಾಲೀಕನಾದ ರಾಜ ಪಕ್ಕದ ಹಳ್ಳಿಯಲ್ಲಿ ತನ್ನ ಗೆಳೆಯನಾದ ರುದ್ರಪ್ಪನು ತನ್ನ ಮಗನ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಇಟ್ಟುಕೊಂಡಿರುತ್ತಾನೆ. ವಿಶೇಷವಾಗಿ ಗೆಳೆಯನಾದ ರಾಜುವಿನಿಗೆ ಆಹ್ವಾನಿಸಿರುತ್ತಾನೆ. ರುದ್ರಪ್ಪ ಹೇಳಿದಂತೆ ರಾಜು ಒಂದು ದಿನ ಶ್ರವಣನಿಗೆ ಹೇಳಿ, ಅಂಗಡಿಯನ್ನು ಮುಚ್ಚಿ ನೀನು ಇವತ್ತು ಒಂದು ದಿನ ವಿಶ್ರಾಂತಿ ತೆಗೆದುಕೋ, ನಾನು ನನ್ನ ಗೆಳೆಯನ ಮನೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಮನೆಗೆ ಹೋಗಿ ತನ್ನ ಹೆಂಡತಿಯನ್ನು ಕರೆದುಕೊಂಡು ಪಕ್ಕದ ಹಳ್ಳಿಯಲ್ಲಿರುವ ರುದ್ರಪ್ಪನ ಮನೆಗೆ ಹೋಗುತ್ತಾರೆ. ಅವತ್ತಿನ ದಿನ ರುದ್ರಪ್ಪನ ಮಗನ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಮತ್ತೆ ಸಾಯಂಕಾಲ ಮನೆಗೆ ಬರುತ್ತಾರೆ. ಆ ಒಂದು ದಿನ ಅಂಗಡಿಯ ಸಂಪೂರ್ಣ ಮುಚ್ಚುತ್ತಾರೆ. ಮಾರನೇ ದಿನ ಬಂದು ಅಂಗಡಿ ತೆಗೆದು ಮತ್ತೆ ವ್ಯಾಪಾರ ಪ್ರಾರಂಭಿಸುತ್ತಾರೆ. ಪಕ್ಕದಲ್ಲಿಯೇ ಶ್ರವಣ ಕೂಡ ಇರುತ್ತಾನೆ. ಸಾಯಂಕಾಲದವರೆಗೆ ವ್ಯಾಪಾರ ಮಾಡಿ ಆ ದಿನದ ಮೊತ್ತವನ್ನು ಲೆಕ್ಕ ಮಾಡಿ ಶ್ರವಣ ಎಂಬ ಕೂಲಿಯವನನ್ನು ಮನೆಗೆ ಕಳುಹಿಸಿ ಹಣವನ್ನು ತೆಗೆದುಕೊಂಡು ಅಂಗಡಿ ಮುಚ್ಚಿ ಮನೆಗೆ ಹೋಗುತ್ತಾನೆ. ಹೆಂಡತಿ ಜೋಡಿ ಊಟ ಮಾಡಿ ರಾತ್ರಿ ಮಲಗಿಕೊಂಡಾಗ ತಲೆಯಲ್ಲಿ ಒಂದೇ ಯೋಚನೆ. ಇವತ್ತಿನ ವ್ಯಾಪಾರದಲ್ಲಿ 500 ರೂಪಾಯಿ ಹೇಗೆ ಕಡಿಮೆಯಾದವು? ಮಾಡಿರುವ 2000 ವ್ಯಾಪಾರದಲ್ಲಿ ಲೆಕ್ಕ ಮಾಡಿದರೆ 2000 ಇರಬೇಕಾಗಿತ್ತು. ಅಲ್ಲಿ 1500 ರೂಪಾಯಿಗಳು ಮಾತ್ರ ಇದ್ದವು. ಈ ಮಾತನ್ನು ಶ್ರವಣನಿಗೆ ಮಾಲೀಕನಾದ ರಾಜು ಹೇಳಿರಲಿಲ್ಲ. ವ್ಯಾಪಾರದ ಸಮಯದಲ್ಲಿ ಬಹುಶಃ ಯಾರಿಗಾದರೂ ಹೆಚ್ಚು ಹಣ ಹೋಗಿರಬಹುದು ಎಂದು ತಿಳಿದುಕೊಂಡು ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಮಲಗ ತೊಡಗಿದ. ಮಾರನೇ ದಿನ ಬಂದು ಮತ್ತೆ ಅಂಗಡಿ ತೆಗೆದು ವ್ಯಾಪಾರ ಶುರು ಮಾಡಿದರು. ವ್ಯಾಪಾರ ಮಾಡಿಕೊಂಡು ಸಾಯಂಕಾಲ ಮತ್ತೆ ಹಣವನ್ನು ಲೆಕ್ಕ ಮಾಡಿಕೊಂಡು ಶ್ರವಣನನ್ನು ಮನೆಗೆ ಕಳುಹಿಸಿ ತಾನು ಅಂಗಡಿಯನ್ನು ಮುಚ್ಚಿಕೊಂಡು ಬಂದನು. ಮತ್ತೆ ಆ ದಿನವೂ ಕೂಡ 500 ರೂಪಾಯಿ ಹಣದ ಲೆಕ್ಕದಲ್ಲಿ ಕಡಿಮೆಯಾಗಿದ್ದವು. ರಾಜುವಿನಲ್ಲಿ ಆತಂಕ ಸೃಷ್ಟಿಯಾಯಿತು. ಹಣದ ಲೆಕ್ಕವು ಅವನನ್ನು ಕುತೂಹಲ ಕೆರಳಿಸಿತು. ಏಕೆಂದರೆ ಮುಂಜಾನೆ ಅಂಗಡಿಯನ್ನು ತೆರೆದಾಗ ಸಾಯಂಕಾಲದವರೆಗೂ ಕೂಡ ಹಣದ ಪೆಟ್ಟಿಗೆಯನ್ನು ಬಿಟ್ಟು ರಾಜು ಎಲ್ಲಿಯೂ ಅಲೆದಾಡುವುದಿಲ್ಲ. ಒಂದು ವೇಳೆ ಹೊರಗೆ ಹೋದರೂ ಕೂಡ ಪೆಟ್ಟಿಗೆಯ ಕೀ ಅವನಲ್ಲಿಯೇ ಇರುತ್ತದೆ. ಅವನು ಹೊರಗೆ ಹೋದಾಗ ಕೀ ಹಾಕಿಕೊಂಡೇ ಹೋಗುತ್ತಾನೆ. ಆಕಸ್ಮಿಕವಾಗಿ ಪೆಟ್ಟಿಗೆಯಲ್ಲಿದ್ದ 500 ಹಣ ದಿನನಿತ್ಯ ಹೇಗೆ ಕಡಿಮೆಯಾಗುತ್ತಿದೆ ಎನ್ನುವ ಆಶ್ಚರ್ಯ ಮೂಡಿತು. ಕೊನೆಗೂ ಶ್ರವಣನಿಗೂ ತಿಳಿಸಿಬಿಟ್ಟ. ಶ್ರವಣನಿಗೂ ಕೂಡ ಆಶ್ಚರ್ಯವಾಯಿತು. ಯಾಕೆಂದರೆ ಹಣದ ಪೆಟ್ಟಿಗೆಯ ಮುಂದೆ ರಾಜವನ್ನು ಬಿಟ್ಟು ಬೇರೆ ಯಾರೂ ಬರುವುದಿಲ್ಲ. ಒಂದು ವೇಳೆ ಹೊರಗೆ ಹೋಗುವುದಾದರೆ ಕೂಡ ಕೀಯನ್ನು ಹಾಕಲಾರದೆ ಹೋಗುವುದಿಲ್ಲ. ಆಕಸ್ಮಿಕವಾಗಿ ತನ್ನಂತಾನೆ ಪೆಟ್ಟಿಗೆಯಲ್ಲಿದ್ದ 500 ಹಣ ಕಡಿಮೆಯಾಗುವುದು ಬಹಳ ಅಚ್ಚರಿಯ ಸಂಗತಿಯಾಯ್ತು. ಹೀಗೆ ಆಗುತ್ತಾ 2 ವಾರ ಕಳೆಯಿತು. ಕಳೆದ 2 ವಾರದಲ್ಲಿ ದಿನನಿತ್ಯ 500 ರೂಪಾಯಿಯಂತೆ ಲೆಕ್ಕದಲ್ಲಿ ಕಡಿಮೆಯಾಗಿದ್ದವು. ಅವನಿಗೆ ದೈವದ ಮೇಲೆ ಅನುಮಾನ.